ಮೊದಲನೇ ಆಷಾಢ ಶುಕ್ರವಾರ ಹಾಗೂ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಸುನೀಲ್ ನಾರಾಯಣ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ವತಿಯಿಂದ ಬೆಟ್ಟಕ್ಕೆ ಬರುವ ಭಕ್ತರಿಗೆ ಪ್ಲಾಸ್ಟಿಕ್ನಿಂದ ಆಗುವ ಪರಿಸರ ಮಾಲಿನ್ಯದ ಕುರಿತು ಜಾಗೃತಿ ಮೂಡಿಸಿದರು. ಕೆಪಿಸಿಸಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಬಟ್ಟೆ ಬ್ಯಾಗ್ ಮೇಲೆ ಶ್ರೀಪಾಲ್ ಅವರ ಭಾವಚಿತ್ರ ಹಾಕಿ ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರವನ್ನು ಉಳಿಸಿ ಎಂಬ ಸಂದೇಶದ ಬರಹದೊಂದಿಗೆ ಚಾಮುಂಡಿ ಬೆಟ್ಟದ ಪಾದದ ಬಳಿ ಕೆಪಿಸಿಸಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು, ಶ್ರೀಪಾಲ್ ಬಳಗದ ಸ್ನೇಹಿತರು ಬೆಟ್ಟಕ್ಕೆ ಬರುವ ಭಕ್ತರಿಗೆ ಬಟ್ಟೆ ಬ್ಯಾಗ್ ವಿತರಿಸಿದರು. ಭಕ್ತರಿಗೆ ಪ್ಲಾಸ್ಟಿಕ್ನಿಂದ ಆಗುವ ಪರಿಸರ ಮಾಲಿನ್ಯದ ಕುರಿತು ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಸುನೀಲ್ ನಾರಾಯಣ್ ಅವರ ಹುಟ್ಟುಹಬ್ಬದ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರು, ಸ್ನೇಹಿತರು ಸನ್ಮಾನಿಸಿ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದರು.
ಕರ್ನಾಟಕ ರಾಜ್ಯದ ಧೀಮಂತ ನಾಯಕ ಮುಖ್ಯಮಂತ್ರಿ ಮತ್ತು ಕೆಪಿಸಿಸಿ ಅಧ್ಯಕ್ಷರಾದ DK Shivakumar ಆದೇಶದ ಮೇರೆಗೆ ಮೈಸೂರು ನಗರ ಪರಿಸರ ಉಳಿಸಿ ಪ್ಲಾಸ್ಟಿಕ್ ತ್ಯಜಿಸಿ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಶ್ರೀಪಾಲ್ ಅವರು ಇವತ್ತು ಆಷಾಢ ಶುಕ್ರವಾರದಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಪರಿಸರ ಉಳಿಸಲಿಕ್ಕೋಸ್ಕರ 1000 ಬ್ಯಾಗ್ ವಿತರಣೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಮೈಸೂರು ನಗರ ಜಿಲ್ಲಾ ಮತ್ತು ನಗರ ಕಾಂಗ್ರೆಸ್ ಸಮಿತಿ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವ್ರನ್ನ ಪ್ರೋತ್ಸಾಹ ಮಾಡಿ ಆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ 1000 ಬ್ಯಾಗು ಮತ್ತು ಪ್ರಸಾದ ವಿನಿಯೋಗ ಮಾಡಿದ್ದೀವಿ. ಇದೇ ರೀತಿ 4 ಶುಕ್ರವಾರನೂ ಬರೋ ವಾರ ನೀರು ಮತ್ತು ಬ್ಯಾಗನ್ನು ವಿತರಣೆ ಮಾಡಿ ಆ ಬ್ಯಾಗಿಗೆ ಒಂದು ಸ್ಟಿಕ್ಕರು ಹಾಕಿದ್ದೀವಿ. ನೀರು ಬಾಟ್ಲಿಗೂ ಸ್ಟಿಕ್ಕರ್ ಹಾಕಿ ನಾವು ಪರಿಸರ ಉಳಿಸಿ ನೈರ್ಮಲ್ಯ ಕಾಪಾಡಿ ಅಂತ ಹೇಳಿ ಮನವಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ.
ನೋಡಿ, ನಮ್ಮ ಭಾರತ ದೇಶದಲ್ಲಿ ಈ ಪ್ಲಾಸ್ಟಿಕ್ ಮುಕ್ತ ಭಾರತ ಮಾಡಬೇಕು ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಹಾಗೆ ನಮ್ಮ ರಾಜ್ಯದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರನ ಎಕ್ಸ್ಪೆಷಲಿ ಭಾಳ ವಿಶೇಷತೆಯಿಂದ ತಗೊಂಡು ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಮೈಸೂರಿನಲ್ಲಿ, ಮೈಸೂರು ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟಕ್ಕೆ ಇವತ್ತು ರಾಜ್ಯದೆಲ್ಲೆಡೆ, ಅಂದರೆ ನಮ್ಮ ರಾಜ್ಯನೇ ಅಲ್ಲ, ಇಡೀ ರಾಜ್ಯ, ನಮ್ಮ ದೇಶದ ರಾಜ್ಯಗಳು ಯಾವ್ಯಾವ ರಾಜ್ಯ ಇದೆಯೋ ಎಲ್ಲ ರಾಜ್ಯದಿಂದ ಬರ್ತಾರೆ ಇವತ್ತು. ಯಾಕೆ ಅಂತಂದರೆ ಇವತ್ತು ಆಷಾಢ ಶುಕ್ರವಾರ ಮೊದಲನೇ ದಿನ. ಈ ಆಷಾಢ ಶುಕ್ರವಾರದಲ್ಲಿ ನಮ್ಮ ಚಾಮುಂಡೇಶ್ವರಿ ತಾಯಿ ಅನುಗ್ರಹ ಆಶೀರ್ವಾದ ಪಡಿಬೇಕು ಅಂತೇಳಿ ದೇಶದ ಎಲ್ಲೆಡೆಯಿಂದ ಬರ್ತಾರೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಒಂದು ವಿಶೇಷವಾಗಿ ನಮ್ಮ ಕಾರ್ಯಕರ್ತರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು. ಏನು ಅಂತಂದರೆ, ತಮ್ಮ ಕೈಲಾದದನ್ನು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿ, ಪರಿಸರ ಉಳಿಸೋ ವಿಚಾರದಲ್ಲಾಗ್ಬೋದು, ರಾಜಕೀಯ ವಿಚಾರದಲ್ಲಾಗ್ಬೋದು. ಸೊ ಪರಿಸರ ವಿಚಾರದಲ್ಲಿ ನಾನು ಮುಂದಕ್ಕೆ ಬಂದಿದ್ದೀನಿ. ಮುಂದಕ್ಕೆ ಬಂದು ಇವತ್ತು ನಮ್ಮ ಚಾಮುಂಡಿ ಬೆಟ್ಟ ಕಸಮುಕ್ತ ಒಂದು ಬೆಟ್ಟ ಮಾಡಬೇಕು ಅಂತೇಳಿ ಅದನ್ನು ಒಂದು ಹುಮ್ಮಸ್ಸಿಂದ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳು DK Shivakumar as per instruction ನಾವಿವತ್ತು ಅಲ್ಲಿ ಯಾವುದೇ ರೀತಿ ಪ್ಲಾಸ್ಟಿಕ್ಕು ಜನಗಳ ಮೇಲಕ್ಕೆ ತೊಗೊಂಡೋಗ್ಬಾರ್ದು ಅಂತೇಳಿ ಇವತ್ತು ಈ ಬ್ಯಾಗನ್ನು ಒಂದು 3000 ಬ್ಯಾಗ್ ಮಾಡಿಸಿದ್ದೀವಿ. ಈ ಬ್ಯಾಗಲ್ಲಿ ಇವತ್ತು 1000 ವಿತರಣೆ ಆಗಿದೆ. ಹಾಗೆ ಪ್ರತಿ ಶುಕ್ರವಾರ ಮುಂದಿನ ವಾರದಿಂದ 1 ಲೀಟ್ರ್ ವಾಟ್ರು ಮತ್ತು ತಿಂಡಿ ವಿನಿಯೋಗ ಮಾಡಿ, ಅದಲ್ಲದೆ ಈ ಥರ ನಾವು ಪ್ಲಾಸ್ಟಿಕ್ ಮುಕ್ತ ಚಾಮುಂಡಿ ಬೆಟ್ಟ ಮಾಡಬೇಕು ಅಂತೇಳಿ ಹೊರಟು ಈ ಬ್ಯಾಗನ್ನು ಹಂಚಿ ಜನಗಳಿಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ. ಈ ವಿಚಾರದಲ್ಲಿ ಜನನೂ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಮ್ಮ ಐತಿಹಾಸಿಕ ಚಾಮುಂಡಿ ಬೆಟ್ಟದಲ್ಲಿ ಯಾವುದೇ ರೀತಿಯೂ ನೀವು ಪ್ಲಾಸ್ಟಿಕ್ನ ತೊಗೊಂಡೋಗಿ ಯೂಸ್ ಮಾಡಬೇಡಿ, ದಯಮಾಡಿ ಕೇಳ್ಕೊತೀನಿ. ಯಾಕೆ ಅಂತಂದರೆ ಪರಿಸರ ತುಂಬ ಚೆನ್ನಾಗಿದೆ.
ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ ಈ ಥರ ಶಕ್ತಿ ದೇವತೆ. ಈ ಶಕ್ತಿ ದೇವತೆ ಜಾಗದಲ್ಲಿ ಯಾವುದೂ ಆಗಬಾರ್ದು ಅಂತೇಳಿ ನನ್ನ ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿದ್ದೀನಿ.
ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿಗಳಾದ ಆರ್ ಶ್ರೀಪಾಲ್, ರವಿ ಎಸ್ ನಾಯಕ್, ವಿಕಾಸ ಸಿಂಹ, ಶ್ರೀನಿವಾಸ್, ಕೃಷ್ಣಪ್ಪ, ಬಸವಣ್ಣನವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.